ನೋಡಿ ಸರ್, ಬೆಳೆ ಕಟ್ ಮಾಡಿರೋದು ಇದೆಲ್ಲನ.
ಹಾಂ ರೀ.
ನಾವು ಸುಳ್ಳು ಹೇಳ್ತೀವಿ ಅನ್ಬೋದು, ಇಷ್ಟು ವರ್ಷದಿಂದ ನಮಗೆ ಬೆಳೆ ಬಂದಿರೋದೇನದಕ್ಕೆ ನಮಗೆ ಸಾಕ್ಷಿ ಇಲ್ಲೇ ಇದೆ.
ಹಾಂ ಹಾಂ ಹಾಂ. ಹೌದು ಸರ್.
ಈಗ ನೋಡ್ಬೋದು ನೀವು, ಇಲ್ಲಿಂದನೂ ನಾವು ಬೆಳೆ ಕಟ್ ಮಾಡಿದೀವಿ ಅಂತ ಹೇಳಿ.
ಹಾಂ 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 ಹಾಂ.
ಅಂದ್ರೆ ಇವೆಲ್ಲ ಮೂರು ವರ್ಷದಿಂದನೇ, ಇದು ಮೂರನೇ ವರ್ಷದ ಬೆಳೆ ನಮಗೆ.
ಹಾಂ ಹಾಂ.
ಅಂದ್ರೆ ನಾಲ್ಕು ವರ್ಷಕ್ಕೆಲ್ಲ ಇದು ಬಂದಿರುತ್ತೆ.
ಹಾಂ.
ನಾವು ಜಾಬ್ ಮಾಡಕ್ ಹೋದ್ರುನು ಈಗ ಒಂದು ಹತ್ತು ಸಾವಿರದಿಂದ ಹದಿನೈದು ಸಾವಿರ ಸ್ಯಾಲ್ರಿ ಕೇಳ್ತಾರೆ.
ಹ್ಮ್.
ಆಮೇಲೆ ಪರ್ಮನೆಂಟ್ ಇಲ್ಲ. ಆ, ಈಗ ನಮ್ಮ ಕೈಲಿ ಆಗೋವರೆಗೂ ಒಂದು ಅಂದ್ರೆ ನಲವತ್ತೈದು ಐವತ್ತು ವರ್ಷ ತನಕ ದುಡಿಬೋದು.
ಹಾಂ ಸರ್.
ಆಮೇಲೆ ನಮ್ಮ ಮನೆಗೆ ಬಂದ್ಮೇಲೆ ಖಾಲಿ ಕೈಯಲ್ಲಿ ಕುತ್ಕೊಬೇಕಾಗುತ್ತೆ. ಇದ್ರಲ್ಲಾದ್ರೆ ನಾವು ಇಂಪ್ರೂವ್ ಮಾಡ್ಕೊಂಡಿರ್ತೀವಿ.
ಹ್ಮ್.
ಇದನ್ನ ಕೆಲವಷ್ಟು ದಿನ ಈಗ ಈಗ ಐದು ವರ್ಷ ತನಕ ನಾವು ಸಾಕಿದೀವಿ, ಇನ್ ಮುಂದೆ ಇದು ನಮ್ಮನ್ನೇ ಸಾಕುತ್ತೆ.
ಕಷ್ಟಪಟ್ಟಿದ್ರಿ.
ಭೂಮಿ ತೇವಾಂಶ ಇಟ್ಕೊಂಡಿರುತ್ತೆ, ಎರೆಹುಳುಗೆಲ್ಲ ಅದೇ ಆಹಾರ ಆಗುತ್ತೆ.
ಹೌದು ಸರ್.
ನಾವು ಹೊರಗಡೆಯಿಂದ ತರಂಗೂ ಇರಲ್ಲ, ತೇವಾಂಶನೂ ಇರುತ್ತೆ.
ಹ್ಮ್.
ನಮಗೆ ಕಳೆನೇ ಸರ್ ನಾವು ಗೊಬ್ಬರವಾಗಿ ಉಪಯೋಗಿಸ್ಕೊಬೋದು.
ಹ್ಮ್ ಹ್ಮ್ ಹ್ಮ್. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ತುಮಕೂರು ಜಿಲ್ಲೆಯ ತುಮಕೂರು ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾದಂತ ಯುವಕರು ನಮ್ಮ ಜೊತೆಗಿದ್ದಾರೆ. ವಿಶೇಷ ರೀತಿಯಲ್ಲಿ ಅಡಿಕೆ ತೋಟನ ಬೆಳೆಸಿದ್ದಾರೆ. ಯಾವ ರೀತಿ ಬೆಳೆಸಿದ್ದಾರೆ, ಏನೇನು ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ತೆ.
ಆ ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ಸರ್ ನಮ್ಮ ಹೆಸರು ದರ್ಶನ್ ಅಂತ ಹೇಳ್ಬಿಟ್ಟು, ನಮ್ಮ ವಿಳಾಸ ಬಂದ್ಬಿಟ್ಟು ಅಪ್ಪಿನಾಯಕನಹಳ್ಳಿ, ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಹಾ. ಹಾ ಹಾ ಹಾ. ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಇದೆ ನಿಮ್ದು?
ಸರ್ ಇಲ್ಲಿ ಒಂದು ಎಕರೆ ಐತೆ, ಇದು ಒಂದು ಎಕರೆ ಐತೆ.
ಹಾ. ಹಾ.
ಅಡಿಕೆ ಮಾಡ್ಕೊಂಡಿದೀವಿ. ಆ, ಅದ್ರ ಮಧ್ಯೆ ಒಂದು ಸೈಡಲ್ಲೆಲ್ಲ ತೆಂಗಿನ ಗಿಡ ಹಾಕೊಂಡಿದೀವಿ.
ಹಾ ಹಾ ಹಾ. ವಿಶೇಷವಾಗಿ ಎಷ್ಟು ವರ್ಷದ ಅಡಿಕೆ ಗಿಡಗಳಿದಾವೆ ಸರ್ ಇವು?
ಸರ್ ಇವ ಸರ್ ಏಳು ವರ್ಷದ ಸರ್ ಇದು ಎರಡ್ ಸಾವಿರದ ಹದಿನೇಳರಲ್ಲಿ ಇಟ್ಟಿದ್ದು.
ಹಾ. ಏಳು ವರ್ಷದಲ್ಲಿ ಇಷ್ಟು ಚೆನ್ನಾಗಿ ಬಂದಿದಾವೆ.
ಹಾ ಸರ್, ಇಷ್ಟು ಚೆನ್ನಾಗಿ ಬಂದೈತೆ. ಎಲ್ಲ ರೈತರುಗಳು ಅದೇ ಹೇಳ್ತಾವ್ರೆ, ಏನ ಹಾಕಿದೀರಾ, ಇದ್ರ ಗುಟ್ಟೇನು ಅಂತ ಹೇಳ್ತಾರೆ.
ಹಾ ಹಾ.
ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಹೇಳ್ತೀನಿ ಬನ್ನಿ ಸರ್.
Okay sir.
ಹಾ
ಸರ್ ನಮಸ್ಕಾರ,
ಸರ್ ನಮಸ್ತೆ. ಹಾಂ ಸರ್, ನನ್ನ ಹೆಸರು ಕಿರಣ್ ಅಂತೇಳಿ.
ತಮ್ಮ ಪರಿಚಯ ಹೇಳ್ರಿ. ಹಾ ಹಾ.
ನಾವು ಅಪ್ಪಿನಾಯಕನಹಳ್ಳಿ ಗ್ರಾಮ, ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಹಾ ಸರ್. ಸರ್ ಇಬ್ರು ಸೇಮ್ ಕಾಣ್ತೀರಾ.
ಸರ್ ಬ್ರದರ್ಸ್ ಅಲ್ವಾ, ಸೇಮ್.
ಎಷ್ಟು ವರ್ಷದಿಂದ ಈ ಕೃಷಿಗೆ ಬಂದಿದ್ರಿ ತಾವು?
ಸರ್ ಅಂದರೆ ನಮ್ಮ ಅಪ್ಪರ ಕಡೆಯಿಂದ ತಲೆ ಇದರಿಂದನೂ ಕೃಷಿಲೇ ಇರೋದು ನಾವು.
ಹ್ಮ್
ಅಂದರೆ ನಮಗೆ ಬುದ್ಧಿ ಮಟ್ಟದಾಗಿ ಬಂದಾಗಿಂದನೂ ನಾವು ಕೃಷಿನೇ, ಅಡಿಕೆನೇ ಜಾಸ್ತಿ, ವೀಳ್ಯದೆಲೆ ಜಾಸ್ತಿ ಮಾಡ್ತಿದ್ರು.
ಹ್ಮ್
ಆವಾಗಿಂದನೂ ನಾವು ಪೂರ್ವಜರ ಕಾಲದಿಂದನೂ ಕೃಷಿನೇ ಸರ್.
ಹ್ಮ್ ಹ್ಮ್. ವಿಶೇಷವಾಗಿ ಯಾವ್ಯಾವ ಬೆಳೆಗಳನ್ನ ಬೆಳಿತೀರಿ ಸರ್?
ಸರ್ ಅಡಿಕೆ ವೀಳ್ಯದೆಲೆ ಜಾಸ್ತಿ ಮಾಡ್ತೀವಿ, ಅದರಲ್ಲೂ ಅಡಿಕೆನೇ ಜಾಸ್ತಿ.
ಹ್ಮ್. ಹ್ಮ್.
ಹೊರಗಡೆ ಸೈಡ್ ಸ್ವಲ್ಪ ತೆಂಗಿನ ಗಿಡ ಇಟ್ಕೊಂಡಿದ್ದೀವಿ. ನಮ್ಮ ಕಡಿಮೆ ಜಮೀನುಗಳು, ಅದಕ್ಕೋಸ್ಕರ ಹೊರಗ ಹೊರಗಡೆ ಸೈಡ್ ಇಟ್ಕೊಂಡಿದ್ದೀವಿ. ಒಳಗಡೆ ಸೈಡ್ ತೆಂಗಿನ ಗಿಡ ಇಲ್ಲ. ಒಂದು ಅರ್ಧ ಎಕರೆಯಲ್ಲಿ ಮಾತ್ರ ಸಪ್ರೇಟ್ ಇದೆ ತೆಂಗಿನ ಗಿಡ. ಇನ್ನು ಇದ್ದಿದ್ದೆಲ್ಲ ಅಡಿಕೆ ಗಿಡ ಸುತ್ತ ಮಾತ್ರ ತೆಂಗಿನ ಗಿಡ ಇದೆ. ಅದರಲ್ಲೂ ಹೊರಗಡೆ ಸೈಡೆಲ್ಲ ಬಾಳೆ ಇಟ್ಕೊಂಡಿದ್ದೀವಿ. ಮಿಶ್ರ ಕೃಷಿ ಮಾಡ್ತಾ ಇದೀವಿ ಸರ್. ಅಂದರೆ ನಾವು ಒಂದೇ ಥರದ್ದು ಅಂತ ಏನಿಲ್ಲ, ಎಲ್ಲ ಥರದ್ದು ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಇದ್ರ ಜೊತೆಗೆ ಮೇಕೆನೂ ಸಾಕೊಂಡಿದೀವಿ, ಕೋಳಿ ಸಾಕೊಂಡಿದೀವಿ. ಒಟ್ನಾಗ ಸಮಗ್ರ ಕೃಷಿ ಅಂತ ಹೇಳ್ಬೋದು ಸರ್ ನಾವು.
ಹಾ ಹಾ ಸಮಗ್ರ ಕೃಷಿನ ಮಾಡ್ತಾ ಇದ್ದೀರಿ.
ಹಾಂ ಸರ್.
ಆ, ಸಮಗ್ರ ಕೃಷಿ ಮಾಡ್ತಾ ಇದೀವಿ.
ಸರ್, ಈಗ ಏಳು ವರ್ಷದಲ್ಲೇ ಇಷ್ಟು ಚೆನ್ನಾಗಿ ಗಿಡಗಳು ಬಂದಿದಾವೆ. ಆ ನಮಗೂ ಆಶ್ಚರ್ಯ ಆಯ್ತು ನೋಡಿ. ಇದ್ರ ಗುಟ್ಟೇನು, ಆ ಯಾವ ತರ ಇದನ್ನ ಮೇಂಟೈನ್ ಮಾಡ್ಕೊಂಡ್ ಬಂದ್ರಿ, ನಾಟಿ ಯಾವ ತರ ಮಾಡಿದ್ರಿ, ಒಂದೊಂದಾಗಿ ಹೇಳ್ತಾ ಹೋಗಿ ಸರ್.
ಸರ್, ಅಂದರೆ ಗುಟ್ಟೇನಿಲ್ಲ, ಮಾಮೂಲಿ ರಾಗಿ ಬೆಳೀತಿದ್ದು ಜಾಗ ಇದು.
ಹ್ಮ್ ಹ್ಮ್
ಅವಾಗ ನೀರು ಚೆನ್ನಾಗಿ ಬರ್ತಿತ್ತಲ್ಲ, ಮಳೆಗಾಲ ಚೆನ್ನಾಗಿತ್ತು. ನಾವು ಇನ್ನೊಂದು ಸ್ವಲ್ಪ ಅಡಿಕೆ ಇಕ್ಕನ, ರೈಟ್ ಬೇರೆ ಆಯ್ತಲ್ಲ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಮಾಡೋಣ ಅಂತ ಹೇಳಿ ಮಾಡಿದ್ವಿ.
ಸರ್, ನಾಟಿ ಮಾಡ್ಬೇಕಾದ್ರೆ ಯಾವ ತರ ಮಾಡಿದ್ರಿ, ಭೂಮಿ ಯಾವ ತರ ತಯಾರು ಮಾಡ್ಕೊಂಡ್ರಿ, ಅದ್ರ ಬಗ್ಗೆ ಹೇಳ್ರಿ ಸರ್.
ಸರ್, ಅಂದರೆ ಇದು ಗೋಟು ನಮ್ಮ ತೋಟದಲ್ಲೇನೆ ಆಯ್ಕೆ ಮಾಡಿರೋದು.
ಹ್ಮ್.
ಆದ್ದರಿಂದ ನಮಗೆ ಎಲ್ಲೂ ಮೋಸ ಏನಿಲ್ಲ. ನಾವೇ ಬೆಳೆದಿರೋದ್ರಿಂದ ಸೊಸಿನೂ ಚೆನ್ನಾಗಿ ಬೆಳ್ಕೊಂಡಿದ್ವಿ.
ಹ್ಮ್.
ನಾವು ಸೊಸಿನೂ ಮಾರಾಟ ಮಾಡ್ತೀವಿ, ಸ್ವಲ್ಪ ಮಟ್ಟಿಗೆ ಮಾತ್ರ.
ಹ್ಮ್ ಹ್ಮ್ ಹ್ಮ್
ನಾವೇ ಸೊಸಿ ಆಯ್ಕೆ ಮಾಡಿ ನಾವೇ ಸೊಸಿ ಬೆಳೆಸ್ಬಿಟ್ಟು ಇಕ್ಕಿರೋದು. ಒಂದು ವರ್ಷ ಸೊಸಿ ಬೆಳೆಸಿದ್ವಿ. ಅದಾದಮೇಲೆ ಜೆ ಸಿ ಬಿಲಿ ಗುಂಡಿ ಹೊಡೆಸಿ ಎರಡಡಿ ಎರಡಡಿ ಗುಂಡಿ ತೆಗ್ಸಿದ್ವಿ.
ಹ್ಮ್ ಹ್ಮ್
ನಾವು ಟ್ರೆಂಚ್ ತೆಗ್ಸಿರ್ಲಿಲ್ಲ, ಗುಂಡಿನೇ ತೆಗ್ಸಿದ್ವಿ.
ಗುಂಡಿನೇ ತೆಗ್ಸಿದ್ರಿ? ಹಾ ಸರ್.
ಟ್ರೆಂಚ್ ತೆಗ್ಸೋಕ್ಕೆಲ್ಲ ಕಾಸ್ಟ್ ಜಾಸ್ತಿ ಆಗುತ್ತೆ, ಆಮೇಲೆ ಇಲ್ಲಿ ಬಿಸಿಲು ಜಾಸ್ತಿ, ನೀರು ನಿಲ್ಲಲ್ಲ ಅಂತ ಹೇಳಿ ಗುಂಡಿಲಾದ್ರೆ ನೀರು ನಿಲ್ಲುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಗುಂಡಿ ತೆಗ್ಸಿದ್ವಿ.
ಹ್ಮ್ ಹ್ಮ್
ನಾವು ಗೊಬ್ಬರ ಏನು ಹಾಕಿರ್ಲಿಲ್ಲ ಫಸ್ಟ್ ಒಂದು ಎರಡು ವರ್ಷ.
ಹಾ ಸರ್.
ಅಡ್ ನಮ್ದು ಹಳೆ ತೋಟದಲ್ಲಿ ಅಡಕೆ ಕಾಯಿ ಸುಳಿತಿದ್ವಲ್ಲ ಸಿಪ್ಪೆ, ಅದನ್ನ ಒಂದ್ ಕಡೆ ಸ್ಟೋರ್ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಆರು ತಿಂಗಳಾದ್ಮೇಲೆ ಅದು ಡ್ರೈ ಆಗಿ ಅದ್ರದ್ದು ತೊಗರೆಲ್ಲ ಆಚೆ ಹೋಗಿ ಮಾಮೂಲಿ ಡ್ರೈ ಆಗಿ ಒಂಥರ ಕೊಳ್ತಿರೋ ಥರ ಗೊಬ್ಬರ ಥರ ಆಗುತ್ತೆ.
ಅಂದ್ರೆ ಡೈರೆಕ್ಟ್ ಆಗಿ ಹಾಕೋಂಗಿಲ್ಲ ಅದು.
ಡೈರೆಕ್ಟ್ ಹಾಕಂಗಿಲ್ಲ, ಹಸಿದಾದ್ರೆ ಅದರಲ್ಲಿ ರೋಗ ಬರುತ್ತೆ, ಅದ್ರಲ್ಲಿ ಹೀಟ್ ಜನರೇಟ್ ಆಗುತ್ತೆ.
ಹ್ಮ್ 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 ಹಾ ಸರ್.
ಅದೆಲ್ಲ ಕಳೆದು ಸ್ವಲ್ಪ ಸ್ವಲ್ಪ ಮೆದುವಾಗುತ್ತೆ ಸಿಪ್ಪೆ, ಆ ಗೊಬ್ಬರ ಟೈಪ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಟೈಪಿಂದ ಸಿಪ್ಪೆ ತಗೊಂಬಂದು ಒಂದು ದೊಡ್ಡ ಮಂಕ್ರಿಲಿ ಒಂದು ಮಂಕ್ರಿ ಹಾಕಿದ್ವಿ.
ಹ್ಮ್ ಹ್ಮ್
ಅದೇ ಗೊಬ್ಬರ ಆಗಿ ಆಮೇಲೆ ನಮಗೆ ತೇವಾಂಶನ ಹಿಡ್ದಿಡೋದು ಅದು.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಬಾಳೆ ಏನು ಇಟ್ಟಿರ್ಲಿವಲ್ಲ ಅಡಿಕೆ ಗಿಡಕ್ಕೆ, ಆ ತೇವಾಂಶ ಬೇಗ ಡ್ರೈ ಆಗೋದು.
ಹ್ಮ್
ಅಡಿಕೆ ಸಿಪ್ಪೆ ಹಾಕಿದ್ರೆ ತೇವಾಂಶನೂ ಡ್ರೈ ಆಗ್ತಿರ್ಲಿಲ್ಲ, ಆ ನೀರನ್ನು ಕಡಿಮೆ ಮಟ್ಟಿಗೆ ಬಿಡ್ಬೋದಾಯ್ತು, ಗೊಬ್ಬರನೂ ಅದೇ ಮೇಂಟೈನ್ ಮಾಡೋದು.
ಹಾ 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 ಹಾ
ಅದರಿಂದ ನಮಗೆ ಸೊಸಿನೂ ಚೆನ್ನಾಗಿ ಬಂದ್ವು, ನೀರನ್ನು ಕಡಿಮೆ ತಂತು, ಕಳೆನೂ ಹುಟ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕಳೆ ಅಂದ್ರೆ ನಾವು ಸ್ವಲ್ಪ ಮಟ್ಟಿಗೆ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ವಿ, ಅದರಲ್ಲಿ ಕುರಿ ಗೊಬ್ಬರ ಹೊಡ್ಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಕುರಿ ಗೊಬ್ಬರನೇ ಜಾಸ್ತಿ, ಕುರಿ ಗೊಬ್ಬರ ದನಿ ಗೊಬ್ಬರನೇ ಜಾಸ್ತಿ ಎಲ್ಲ ಯೂಸ್ ಮಾಡ್ತಿದ್ದು.
ಹ್ಮ್
ಹಂಗಾಗಿ ನಾವು ಅದನ್ನೇ ಯೂಸ್ ಮಾಡಿದ್ವಿ. ಆಮೇಲೆ ಒಂದ್ ಎರಡು ಸಲ ಮೈಕ್ರೋನ್ಯೂಟ್ರಿಯೆಂಟ್ಸ್ ಮಿಕ್ಸ್ ಬರುತ್ತಲ್ಲ ಸಾವಯವದು, ಅದನ್ನು ಸ್ವಲ್ಪ ಮಳೆಗಾಲದ ಟೈಮಲ್ಲಿ ಕೊಡ್ತಿದ್ವಿ ಗೊಬ್ಬರ ಹಾಕಿದಾಗ.
ಹ್ಮ್ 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 ಹ್ಮ್
ಹಂಗಾಗಿ ಅದು ಬೇಗ ಡೈಜೆಷನ್ ಆಗಿ ಬೇಗ ಗಿಡಕ್ಕೆ ತಲುಪೋದು. ನಮ್ಗೆ ಅದರಿಂದ ಪರವಾಗಿಲ್ಲ. ಅಂದರೆ ನಾವು ಕಳೆ ಔಷಧಿ ಹೊಡಿತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊಸಿಲಿ ಎಲ್ಲ ರೈತರು ಏನು ಮಾಡ್ತಾರೆ ಅಂದ್ರೆ ಕಳೆ ನಿರ್ವಹಣೆಗೋಸ್ಕರ ಅಂತೇಳಿ ಕಳೆ ಔಷಧಿ ಸ್ಪ್ರೇ ಮಾಡ್ಬಿಡ್ತಾರೆ.
ಹಾ
ಆ ಸ್ಪ್ರೇ ಮಾಡಿದಾಗ ಏನಾಗುತ್ತೆ, ಸುಳಿ ಎಲ್ಲ ಸ್ವಲ್ಪ ಮಟ್ಟಿಗೆ ಇದಾಗುತ್ತೆ, ಅದಕ್ಕೆ ವೀಕ್ ಆಗುತ್ತೆ.
ಸಸಿ ಇರ್ಬೇಕಾದ್ರೆ. ಹ್ಮ್.
ಅದು ತಿರ್ಗಾ ಗ್ರೋತ್ ಆಗಕ್ಕೆ ಒಂದ್ ಎರಡು ತಿಂಗಳು ಮೇಲೆ ಬೇಕಾಗುತ್ತೆ.
ಹ್ಮ್.
ಒಂದ್ಸಲಿ ಸ್ಪ್ರೇ ಮಾಡಿದ್ರೆ ಅದು ಸೊಸಿ ಸುಧ ಸುಧಾರಿಸ್ಕೊಂಡು ತಾನಾಗಿ ತಾನು ಬೆಳವಣಿಗೆ ಸ್ಟಾರ್ಟ್ ಮಾಡೋಕ್ಕೋಸ್ಕರ ಎರಡು ತಿಂಗಳು ಲೇಟ್ ಆಗುತ್ತೆ.
ಹ್ಮ್.
ಅದಕ್ಕೋಸ್ಕರ ಅದು ಕಳೆನೇ ಒಂದ್ ಸ್ವಲ್ಪ ಕೊಚ್ಬಿಟ್ಟು ಬ್ರಷ್ ಕಟ್ ಹೊಡೋದು ಇದು ಮಾಡಿದ್ರೆ ಅದೇ ನಮಗೆ ಮಲ್ಚಿಂಗ್ ಆಗಿ ಗೊಬ್ಬರನೂ ಆಗುತ್ತೆ.
ಭೂಮಿನೂ ತೇವಾಂಶ ಇಟ್ಕೊಂಡು ಇಟ್ಕೊಂಡಿರ್ತದೆ.
ಹಾ, ಭೂಮಿ ತೇವಾಂಶ ಇಟ್ಕೊಂಡಿರುತ್ತೆ, ಎರೆಹುಳಿಗೆಲ್ಲ ಅದೇ ಆಹಾರ ಆಗುತ್ತೆ. ನಾವು ಹೊರಗಡೆಯಿಂದ ತರಂಗೂ ಇರಲ್ಲ, ತೇವಾಂಶನೂ ಇರುತ್ತೆ.
ಹ್ಮ್.
ನಮಗೆ ಕಳೆನೇ ಸರ್ ನಾವು ಗೊಬ್ಬರವಾಗಿ ಉಪಯೋಗಿಸ್ಕೊಬೋದು.
ಹ್ಮ್ ಹ್ಮ್ ಹ್ಮ್.
ಆ ನೋಡ್ಬೋದು ನೀವು, ಆಲ್ಮೋಸ್ಟ್ ಅಲ್ಲೂ ನಾವು ಕಳೆ ಏನು ಅಷ್ಟು ಇದ್ ಮಾಡಲ್ಲ. ಈ ಅಡಕೆ ಟೈಮ್, ಈಗ ಅಡಕೆ ಸ್ಟಾರ್ಟ್ ಆಗುತ್ತಲ್ವಾ ಇನ್ನೆರಡು ತಿಂಗಳಿಗೆ, ಆವಾಗ ಒಂದ್ಸಲಿ ಬ್ರಷ್ ಕಟ್ ಹೊಡಿತೀವಿ.
ಹಾ ಸರ್. ಹ್ಮ್. ಹ್ಮ್ ಹ್ಮ್.
ತಿರ್ಗಿ ಮತ್ತೆ ತಿರ್ಗಿ ಒಂದೂವರೆ ತಿಂಗಳು ಒಂದ್ ತಿಂಗಳಿಗೆಲ್ಲ ತಿರ್ಗಿ ಇನ್ನೊಂದ್ ಎರಡ್ ಮೂರ್ ಸಲ ಹೊಡ್ಕೊಂತೀವಿ.
ಹ್ಮ್ ಹ್ಮ್.
ತಿರ್ಗಾ ನಾವು ಕಟಾವು ಮುಗೀತಿದ್ದಂಗೆ ನವೆಂಬರ್ ಟೈಮಲ್ಲಿ ಗೊಬ್ಬರ ಹಾಕ್ತಿವಿ. ಆ ಟೈಮಲ್ಲಿ ಮಾತ್ರ ನಾವು ಗೇಮೇನು ಮಾಡ್ತೀವಿ.
ಹ್ಮ್ ಹ್ಮ್. ಸರ್, ಎಷ್ಟು ವರ್ಷಕ್ಕೆ ಅಡಿಕೆ ಬಂದಿದೆ ಸರ್ ನಿಮ್ಗೆ?
ಸರ್ ನಮ್ಗೆ ಐದು ವರ್ಷಕ್ಕೇನೆ ಕೆಲವೊಂದು ಒಂದು ಇಪ್ಪತ್ತ್ ಮೂವತ್ತು ಗಿಡದಲ್ಲಿ ಒಂಬಳೆ ಕಾಣಿಸ್ತು, ಅದು ಅಷ್ಟೇನ್ ಬರ್ಲಿಲ್ಲ.
ಹ್ಮ್.
ತಿರ್ಗಾ ಆರನೇ ವರ್ಷಕ್ಕೆ ಒಂದು ನೂರೈವತ್ತು ಮರ ಇನ್ನೂರು ಮರದಲ್ಲಿ ಬಂತು, ಆರ್ನೂರು ಗಿಡ ಇಕ್ಕಿದ್ರೆ ಅದ್ರಲ್ಲಿ.
ಹ್ಮ್.
ಆ, ಈ ವರ್ಷ ಪರವಾಗಿಲ್ಲ ಸರ್.
ಹ್ಮ್ ಹ್ಮ್.
ಸರ್ ಪ್ರಪ್ರಥಮ ಬಾರಿಗೆ ಎರಡು ವರ್ಷ ಏಳು ತಿಂಗಳಿಗೆ ಒಂದು ಒಂಬಳೆ ಹೊಡೆದಿತ್ತು.
ಹಾ ಸರ್.
ಅದಕ್ಕೆ ಪೂಜೆ ಮಾಡಿದ್ವಿ, ತೋರಿಸ್ತೀನಿ.
ಓಹೋ! ಹಾ ಸರ್.
ಕೆಳಗಿಂದ ನಾವು ಕಟಾವ್ ಮಾಡಿರೋದು ಐತಿ ಇವಾಗ್ಲೇ.
ಹಾ ಹಾ.
ಎರಡು ವರ್ಷ ಏಳು ಏಳು ತಿಂಗಳಿಗೆ ಹೊಡೆದಿತ್ತು ಸರ್ ಅದು.
Okay sir.
ಹಾ ಸರ್, ಇಷ್ಟೇ ಇದ್ರಲ್ಲಿ ಬಂದಿತ್ತು, ತುಂಬಾನೇ ಇಳುವರಿ ಬಂದಿತ್ತು. ಇವಾಗ ಇವಾಗ ನೋಡ್ಬೇಕು ಅಂದ್ರೆ ಅದು ತುಂಬಾನೇ ಗೊನೆ ಬಿಟ್ಟೈತೆ ಅದು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವಾಗ ಗಿಡದಲ್ಲಿ ಒಂದ್ ಆರರಿಂದ ಏಳು ಗಂಕಿ ಐತೆ ಅದ್ರಲ್ಲಿ.
ಓಕೆ ಸರ್, ವಿಶೇಷವಾಗಿ ಅಡಿಕೆ ತೋಟ ನಿರ್ವಹಣೆ ಮಾಡ್ಬೇಕಂದ್ರೆ ಏನೇನು ಗಮನ ಕೊಡ್ಬೇಕು, ಯಾವ ತರ ಮೇಂಟೈನ್ ಮಾಡ್ಕೊಂಡ್ ಬಂದ್ರಿ ನೀವು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಹಾ ಸರ್. ಸರ್ ನಿರ್ವಹಣೆ ಅಂದ್ರೆ ಸರ್ ಮಾಮೂಲಿ ರೈತರುಗಳು ಏನ್ ಮಾಡ್ತಾರೆ ಅದನ್ನೇ ಮಾಡಿದೀವಿ.
ಹಾ.
ಅದ್ರಲ್ಲಿ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಏನಂದ್ರೆ ಕೆಲವೊಬ್ರು ರೈತರುಗಳು ಕಳೆನಾಶಕ ಹೊಡಿತಾವ್ರೆ, ನಾವು ಕಳೆನಾಶಕ ಹೊಡಿತಾ ಇಲ್ಲ, ಅದ್ರ ಬದಲಾಗಿ ಬ್ರಷ್ ಕಟ್ ಹೊಡಿತಾ ಇದೀವಿ.
ಹ್ಮ್. ಹ್ಮ್ ಹ್ಮ್.
ರೈತರುಗಳು ಏನ್ ಹೇಳ್ತಾವ್ರೆ, ಕಳೆ ಬೆಳೆದ್ ಬಿಟ್ರೆ ನಮ್ ತೋಟದಲ್ಲಿ ಕಳೆ ಬೆಳ್ದೈತಪ್ಪ, ಕಳೆ ಬೆಳ್ದೈತೆ, ನಾವ್ ಹಾಕಿದ್ ಗೊಬ್ಬರ ಎಲ್ಲ ಅಲ್ಲೇ ತಿಂತೈತೆ ಅಂತ ಕೆಲವೊಬ್ರು ರೈತರುಗಳು ಹೇಳ್ತಾವ್ರೆ.
ಹ್ಮ್.
ಪ್ರಾಪರ್ ಎಲ್ಲಾ ರೈತರುಗಳು ಇದೇ ಸರ್ ಹೇಳ್ತಾ ಇರೋದು. ನಾವೇನ್ ಹೇಳ್ತಾ ಇದೀವಿ ಅಂದ್ರೆ ಇದು ಬೀಜ ಹೊಡೆಯೋದ್ಕಿಂತ ಮುಂಚೆ ನಾವು ಏನಾನ ಬ್ರಷ್ ಕಟ್ ಹೊಡೆದ್ರೆ ಇದೇ ಗೊಬ್ಬರ ಆಗುತ್ತೆ, ಇದೇ ಆಗುತ್ತೆ ಗೊಬ್ಬರ.
ಹ್ಮ್.
ನಾವ್ ಇವಾಗ ಏನು ಮಲ್ಚಿಂಗ್ ಅಂತೀವಿ ಎಲ್ಲಾ ಇದೇ ಆಗುತ್ತೆ ಇದು. ಆಮೇಲೆ ಈ ಕಳೆಯಿಂದ ನಮಗೆ ಏನು ಅಂದ್ರೆ ಬೇಸಿಗೆಯಲ್ಲಿ ತೇವಾಂಶ ಹಿಡಿದು ಇಟ್ಕೊಳುತ್ತೆ, ತುಂಬಾ ಅನುಕೂಲ ಆಗುತ್ತೆ, ನೀರಿನ ಉಳಿತಾಯ ಆಗುತ್ತೆ.
ಹ್ಮ್. ನೀರಿನ ಉಳಿತಾಯ ಆಗ್ತದೆ.
ಆಮೇಲೆ ಏನು ಅಂದ್ರೆ ಈ ರೂಟ್ಗೆ ನಮ್ದು ಅಡಿಕೆ ಇರುತ್ತಲ್ಲ ಸರ್, ಇದು ಕಳೆದು ರೂಟ್ ಹೋಗಿರುತ್ತಲ್ಲ ಕೆಳಗಡೆ, ಅವಾಗ ನಮ್ದು ಅಡಿಕೆಗೆ ಹೋಗೋಕೆ ಬೇವು ತುಂಬಾನೇ ಅನುಕೂಲ ಆಗುತ್ತೆ.
ಹ್ಮ್. ಹ್ಮ್.
ಆ ಇದು ಆಮೇಲೆ ಜಾಸ್ತಿ ಹೆಚ್ಚಿನಾಗಿ ನಾವು ಸಾವಯವ ಇಂಗಾಲನ್ನ ನಾವು ನೋಡ್ಬೋದು, ಡೆವಲಪ್ ಆಗುತ್ತೆ.
ಡೆವಲಪ್ ಮಾಡ್ತೀನಿ. ಸರ್, ವಿಶೇಷವಾಗಿ ಈ ಅಡಿಕೆ ತೋಟದಲ್ಲಿ ಏನೇನು ರೋಗಗಳು ಬರ್ತವೆ, ಅದಕ್ಕೆ ಯಾವ ರೀತಿ ಗಮನ ಕೊಡ್ಬೇಕು ಸರ್?
ಸರ್ ಅಂದ್ರೆ ರೋಗಗಳು ಅಂದ್ರೆ ನಾವು ಯಾವ ರೀತಿ ಮೇಂಟೈನ್ ಮಾಡ್ತೀವಿ ಅದ್ರ ಮೇಲೆ ರೋಗ ಡಿಪೆಂಡ್ ಆಗುತ್ತೆ ಸರ್.
ಹ್ಮ್.
ಅಂದ್ರೆ ಈ ಕೆಮಿಕಲ್ ಬಳಸಬಾರ್ದು, ಕಳೆ ಔಷಧಿ ಬಳಸಬಾರ್ದು, ಅತಿಯಾಗಿ ಗೇಮೆ ಹೊಡಿಬಾರ್ದು, ಅತಿಯಾಗಿ ನೀರನ್ನು ಬಿಡಬಾರ್ದು, ನೀರನ್ನು ಎಷ್ಟು ಬೇಕು ಅಷ್ಟೇ ಬಿಡಬೇಕು.
ಹ್ಮ್. ಹ್ಮ್. ಹ್ಮ್.
ಆ ಮಿನಿಮಮ್ ತೇವಾಂಶ ಮೇಂಟೈನ್ ಮಾಡಬೇಕು.
ಹಾಂ ಸರ್.
ಆಮೇಲೆ ಇದ್ರೊಳಗಿಂದ ತ್ಯಾಜ್ಯ ತೆಗ್ದು ನಾವು ಹೊರಗಡೆ ಹಾಕ್ಬಾರ್ದು.
ಹಾಂ ಹಾಂ.
ತೋಟದಲ್ಲಿ ಕೆಲವೊಬ್ರು ಬೆಂಕಿ ಹಾಕೆಲ್ಲ ಗರಿ ಎಲ್ಲ ಸುಡ್ತಾರೆ, ಆ ಥರ ಎಲ್ಲ ತಪ್ಪೆಲ್ಲ ಮಾಡಬಾರ್ದು.
ಹಾಂ ಹಾಂ. ಹಾಂ ಹಾಂ ಹಾಂ.
ಒಟ್ಟಿನಲ್ಲಿ ನೀವು ಹೆಂಗ್ ಮೇಂಟೈನ್ ಮಾಡ್ತೀರೋ ಆ ರೀತಿ ಬರುತ್ತೆ.
ಹಾಂ ಸರ್.
ನಮ್ಮಲ್ಲಿ ಅಂದ್ರೆ ಈ ಗಿಡದ ಏಳು ವರ್ಷದಿಂದ ಆಗಲಿ ನಾವು ಇದುವರೆಗೂ ಒಂದು ಸ್ಪ್ರೇನೂ ಮಾಡಿಲ್ಲ.
ಹಾಂ ಹಾಂ.
ಯಾವುದೇ ರೀತಿ ಕೆಮಿಕಲ್ ಗೊಬ್ಬರ ಯಾವುದು ಕೊಟ್ಟಿಲ್ಲ. ಆರ್ಗನ್ ರೋಗನೂ ಯಾವೂ ಬಂದಿಲ್ಲ.
ರೋಗನೇ ಯಾವ ಬಂದಿಲ್ಲ. ಹಾಂ ಹಾಂ.
ನೀವೇ ನೋಡ್ಬೋದಲ್ಲ ಸರ್, ಅಂದರೆ ಈಗ ನೋಡಿ ಬೆಳೆ ನೋಡಿ, ಈ ಕಡೆ ಸೈಡೆಲ್ಲ ನೋಡಿ, ಹಳ್ಳೇನು ಡ್ರಾಪ್ ಆಗಿಲ್ಲ ಅಷ್ಟಾಗಿ.
ಹಾಂ ಸರ್. ಹಾಂ ಹಾಂ.
ನಮಗೆ ಕಾಯಿ ಒತ್ತೊತ್ತಾಗಿರುತ್ತೆ, ನಿಮಗೆ ಗೊನೆಲಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ.
ಹಾಂ ಸರ್.
ಆಮೇಲೆ ನಾವು ನೋಡಿ ಸರ್, ಬೆಳೆ ಕಟ್ ಮಾಡಿರೋದು ಇದೆಲ್ಲನ
ಹಾಂ ರೀ.
ನಾವು ಸುಳ್ಳು ಹೇಳ್ತೀವಿ ಅನ್ಬೋದು, ಇಷ್ಟು ವರ್ಷದಿಂದ ನಮಗೆ ಬೆಳೆ ಬಂದಿರೋದೇನದಕ್ಕೆ ನಮಗೆ ಸಾಕ್ಷಿ ಇಲ್ಲೇ ಇದೆ.
ಹಾಂ ಹಾಂ ಹಾಂ. ಹೌದು ಸರ್.
ಈಗ ನೋಡ್ಬೋದು ನೀವು, ಇಲ್ಲಿಂದನೂ ನಾವು ಬೆಳೆ ಕಟ್ ಮಾಡಿದೀವಿ ಅಂತೇಳಿ.
ಹಾಂ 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 ಹಾಂ.
ಅಂದ್ರೆ ಇವೆಲ್ಲ ಮೂರು ವರ್ಷದಿಂದನೇ, ಇದು ಮೂರನೇ ವರ್ಷದ ಬೆಳೆ ನಮಗೆ.
ಹಾಂ ಹಾಂ.
ಅಂದ್ರೆ ನಾಲ್ಕು ವರ್ಷಕ್ಕೆಲ್ಲ ಇದು ಬಂದಿರುತ್ತೆ.
ಹಾಂ.
ಅಂದ್ರೆ ಅಷ್ಟಾಗಿ ಇಷ್ಟೊಂಥರ ಬಂದಿರಲ್ಲ ಹಳ್ಳೆಲ್ಲನ, ಕಾಯಿ ಸ್ವಲ್ಪ ಕಡಿಮೆ ಇರುತ್ತೆ.
ಹ್ಮ್.
ಈ ವರ್ಷ ಪರವಾಗಿಲ್ಲ, ಇನ್ನೊಂದು ಎರಡು ಮೂರು ವರ್ಷ ಹೋದ್ರೆ ಫುಲ್ ಡೆವಲಪ್ ಆಗುತ್ತೆ ಸರ್.
ಡೆವಲಪ್ ಆಗುತ್ತೆ. ಸರ್, ಹಾರ್ವೆಸ್ಟಿಂಗ್ ಎಲ್ಲ ಯಾವ ತರ ಮಾಡ್ತೀರಿ?
ಸರ್ ಹಾರ್ವೆಸ್ಟಿಂಗ್ ಅಂದ್ರೆ ನಾವೇ ಮಾಡ್ತೀವಿ, ನಾವೇ ಒಂದು ಮಿಷಿನ್ ಇದೆ.
ಅದ್ರ ಬಗ್ಗೆ. ಹ್ಮ್.
ನಾವು ಮೊದಲು ಕೈಯಲ್ಲೆಲ್ಲ ಸುಲಿಸ್ತಿದ್ವಿ, ಇವಾಗ ಮಿಷಿನ್ ತಂದು ಇಟ್ಕೊಂಡಿದೀವಿ, ಲೇಬರ್ ಪ್ರಾಬ್ಲಮ್ ಅಂತೇಳಿ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ನಾವು ತೋಟ ಏನು ಚೇಣಿ ಏನು ಕೊಡಲ್ಲ, ಯಾವುದೋ ಒಂದು ವರ್ಷ ಏನಾದ್ರು ಪ್ರಾಬ್ಲಮ್ ಇದ್ರೆ ಮಾತ್ರ ಕೊಡ್ತೀವಿ.
ಹ್ಮ್. ಹ್ಮ್ ಹ್ಮ್.
ಇದ್ದಂತೆ ನಾವೇ ಕಟ್ ಮಾಡಿ ನಾವೇ ಒಣಗಿಸಿ ನಾವೇ ಬೇಯಿಸಿ ಎಲ್ಲಾನು ನಾವೇ ಮಾಡ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್.
ನಾವೇ ಗೊನೆ ಕುಯ್ಯೋದು ಎಲ್ಲ ನಾವೇ ಮಾಡ್ಕೊಂತೀವಿ.
ಹ್ಮ್ ಹ್ಮ್.
ಎಲ್ಲ ಮಿಷಿನರಿಗಳು ಇದೆ, ಹಂಗಾಗಿ ನಮಗೆ ಇನ್ಕಮು ಪರವಾಗಿಲ್ಲ
ಹ್ಮ್. ಸರ್, ನೀವು ಜಾಬ್ ಮಾಡೋದು ಬಿಟ್ಟು ಕೃಷಿಗೆ ಬಂದ ಕಾರಣ?
ಸರ್. ಅಂದರೆ ನಾವು ಜಾಬ್ ಮಾಡಕ್ಕೆ ಹೋದ್ರೂ ಈಗ ಒಂದು ಹತ್ತು ಸಾವಿರದಿಂದ ಹದಿನೈದು ಸಾವಿರ ಸ್ಯಾಲ್ರಿ ಕೇಳ್ತಾರೆ.
ಹ್ಮ್.
ಆಮೇಲೆ ಪರ್ಮನೆಂಟ್ ಇಲ್ಲ. ಈಗ ನಮ್ಮ ಕೈಲಿ ಆಗೋವರೆಗೂ ಒಂದು ಅಂದರೆ ನಲ್ವತ್ತೈದು ಐವತ್ತು ವರ್ಷ ತನಕ ದುಡಿಬೋದು.
ಹಾಂ ಸರ್.
ಆಮೇಲೆ ನಮ್ಮ ಮನೆಗೆ ಬಂದಮೇಲೆ ಖಾಲಿ ಕೈಯಲ್ಲಿ ಕುತ್ಕೊಬೇಕಾಗುತ್ತೆ. ಇದ್ರಲ್ಲಾದ್ರೆ ನಾವು ಇಂಪ್ರೂವ್ ಮಾಡ್ಕೊಂಡಿರ್ತೀವಿ.
ಹ್ಮ್.
ಇದನ್ನ ಕೆಲವಷ್ಟು ದಿನ ಈಗ ಈಗ ಐದು ವರ್ಷ ತನಕ ನಾವು ಸಾಕಿದೀವಿ, ಇನ್ನು ಮುಂದೆ ಇದು ನಮ್ಮನ್ನೇ ಸಾಕುತ್ತೆ.
ಕಷ್ಟಪಟ್ಟಿದ್ರಿ. ಹೌದು ಸರ್.
ಇದರಿಂದನೇ ನಮಗೆ ಸಾಕಾಗುತ್ತೆ.
ಹ್ಮ್ ಹ್ಮ್.
ಅಂದರೆ ನಾವೀಗ ಇಲ್ಲಿ ಯಾರು ಏನು ಜಡ್ಜ್ ಮಾಡಂಗಿಲ್ಲ, ಏನಿಲ್ಲ. ನಾವು ಎಷ್ಟು ಮಾಡ್ತೀವೋ, ನಾವು ಹೆಂಗ್ ಮಾಡ್ತೀವೋ ಆ ರೀತಿ ನಮ್ಗೆ ಇಳುವರಿ ಕೊಡುತ್ತೆ.
ಹ್ಮ್.
ನಾವು ಇನ್ನೂ ಚೆನ್ನಾಗಿ ಮಾಡ್ತೀವಿ ಅಂದ್ರೆ ಇನ್ನೂ ಚೆನ್ನಾಗಿ ಇಳುವರಿ ಬರುತ್ತೆ.
ಹಾಂ ಸರ್.
ನಾವು ಯಾವ ರೀತಿ ಮಾಡ್ತೀವೋ ಆ ರೀತಿ ಬರುತ್ತೆ.
ಹ್ಮ್.
ಈಗ ಅಂದ್ರೆ ಬೆಳಗ್ಗೆ ಅಂದ್ರೆ ಜಾಬ್ಗೆ ಹೋಗ್ಬೇಕು ಅಂದ್ರೆ ಒಂಬತ್ತು ಗಂಟೆಗೆ ಎದ್ದು ಜಾಬ್ಗೆ ಹೋಗ್ಬೇಕು, ತಿರ್ಗಾ ಸಂಜೆ ಆರು ಗಂಟೆ ಆಗುತ್ತೆ.
ಹಾಂ.
ಅದೇ ರೀತಿ ನೀವು ಟೈಮ್ ಟೇಬಲ್ ಪ್ರಕಾರ ನೀವು ಕೃಷಿ ಜಮೀನ್ಗೆ ಹೋಗ್ಬಿಟ್ಟು ನೀವು ಅದೇ ರೀತಿ ಕೆಲಸ ಮಾಡಿದ್ರೆ ನಿಮ್ಮ ತೋಟನೇ ಚೆನ್ನಾಗಿರುತ್ತೆ.
ಹೌದು ಸರ್.
ಏನ್ ಮಾಡ್ತಾರೆ ನಮ್ದು ಅಂದ್ರೆ ಒಂದ್ ಸ್ವಲ್ಪ ಲೇಜಿ ಮಾಡ್ತಾರೆ ಜನ.
ಹಾಂ, ಬೇರೆಯವ್ರದ್ದಾದ್ರಾಗ ಮಾಡ್ಲೇಬೇಕಲ್ಲ.
ಹಾ, ಅದಾದ್ರೆ ಟೈಮಿಂಗ್ಸ್ ಇರುತ್ತೆ, ಒಂದು ಜವಾಬ್ದಾರಿಯಿಂದ ಮಾಡ್ತಾರೆ.
ಹ್ಮ್.
ನಮ್ ಕೆಲಸ ಅಂದ್ರೆ ಒಂದ್ ಸ್ವಲ್ಪ ಲೇಜಿ ಮಾಡ್ತಾರೆ.
ಹೌದು ಸರ್.
ಆ, ಅದೇ ಪ್ರಾಬ್ಲಮ್ ಇಂದ ಕೃಷಿ ಕಷ್ಟ ಅಂತಾರೆ. ಈ ಮಾಮೂಲಿ ಮಳೆ ಒಂದು ಇದು ನೀರೊಂದು ಚೆನ್ನಾಗ್ ಬಂದ್ರೆ ಈಗ ಕೃಷಿನೇ ಪರವಾಗಿಲ್ಲ. ಅದ್ರಲ್ಲೂ ಈಗ ಟೆಕ್ನಿಕಲ್ ಬಂದಿದೆ. ಈ ಕೃಷಿ ಹೊಂಡ ಎಲ್ಲ ಮಾಡಿ ನೀರನ್ನ ಸ್ಟೋರ್ ಮಾಡ್ಕೊಂಡು, ಈಗ ಅಡಕೆ ತೋಟ ಬೇಡ ಒಣಗೋಗುತ್ತೆ ಅಂತಾರೆ.
ಹ್ಮ್
ಈಗ ನಾ ಐದು ಎಕರೆ ಜಮೀನು ಇರೋರು ಒಂದು ಅರ್ಧ ಎಕರೆ ಕೃಷಿ ಹೊಂಡ ಮಾಡ್ಕೊಂಡು ಅದರಲ್ಲಿ ನೀರು ಸ್ಟೋರ್ ಮಾಡ್ಕೊಂಡು ಬೋರ್ ಹಾಕ್ಸೋದು ತಪ್ಪಿ ಆ ಥರನೂ ಮಾಡ್ಕೊಬೋದು, ಮೇಂಟೈನ್ ಮಾಡ್ಬೋದು.
ಮೇಂಟೈನ್ ಮಾಡ್ಬೋದು ಸರ್. ಮೇನ್ ಅಂದ್ರೆ ಇಂಟ್ರೆಸ್ಟ್ ಇರ್ಬೇಕು ಸರ್.
ಇಂಟ್ರೆಸ್ಟ್ ಇರಬೇಕು. ಅಂದರೆ ಇವಾಗ ಟೆಕ್ನಿಕಲ್ ಬಂದಿದೆ ಸರ್, ಅಂದರೆ ಡ್ರಿಪ್ಪಲ್ಲೂ ಭಾಳ ಥರ ಅನುಕೂಲ ಆಗಿದೆ.
ಹ್ಮ್ ಮತ್ತೆ ಉಪಕರಣಗಳು, ಒಳ್ಳೊಳ್ಳೆ ಉಪಕರಣಗಳು ಬಂದಿದ್ದಾವೆ.
ಹ್ಞೂ ಎಲ್ಲ ಮಿಷಿನರಿ ಬಂದಿದೆ. ಒಂದು ಕಳೆ ತೆಗಿಯೋದ್ರಿಂದ ಹಿಡಿದು ಗೊಬ್ಬರ ಇದು ಮಾಡೋದ್ರಿಂದ ಹಿಡಿದು ಬುಡಿ ಬುಡ ಕುಕ್ಕೋದಕ್ಕೂ ಸಹ ಮಿಷಿನ್ ಇದೆ.
ಹೌದು ಸರ್.
ಎಲ್ಲ ಮಿಷಿನರಿ ಇರೋದ್ರಿಂದ ಆರಾಮಾಗಿ ಮಾಡ್ಕೊಬೋದು. ಅಡಿಕೆ ತೋಟದಲ್ಲಿ ಏನು ಅಷ್ಟು ಕೆಲಸಗಳೇನು ಬರಲ್ಲ ಸರ್.
ಹ್ಮ್ ಕುಯ್ ಅಡಿಕೆ ಕುಯ್ಯೋ ಟೈಮಲ್ಲೇ ಸ್ವಲ್ಪ ಕಷ್ಟ.
ಅಂದರೆ ಎನಿ ಟೈಮ್ ಅದರಲ್ಲೇ ಇರ್ಬೇಕು. ಹಾಂ ಅಂದರೆ ಸರ್ ಅದು ತಿಂಗ್ಳಿಗೆ ಒಂದು ಸಲ ಕಟಾವು ಮಾಡೋದು, ಐದು ಸಲ ಕಟಾವು ಮಾಡ್ತೀವಿ.
ಹ್ಮ್ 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 ಎಲ್ಲಾನು ನೀವೇ ಮಾಡ್ತೀರಿ ಸರ್?
ಹಾಂ ಐದು ಸಲ ಐದು ತಿಂಗ್ಳಿಗೆ ಒಂದೊಂದು ಸಲ ಅಂದರೆ ಐದು ತಿಂಗ್ಳಿಗೆ ಒಂದು ಸಲ ಮಾಡ್ಕೊಳಕ್ಕೆ ಏನು ಸರ್, ಐದು ಸಲ ಆಗುತ್ತೆ ವರ್ಷಕ್ಕೆ.
ಹ್ಮ್ ಓಕೆ ಸರ್. ಈ ಕೃಷಿ ಜೊತೆಗೆ ಉಪಕಸುಬುಗಳು ಏನೇನ್ ಮಾಡ್ಕೊಂಡಿದ್ರಿ? ಇದು ದನ ಕುರಿ ಎಷ್ಟೆಷ್ಟಿದಾವೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಸರ್ ಅಂದರೆ ನಿಮಗೆ ಮನೆ ಹತ್ರ ಹೋದಾಗ ಲೈವಾಗೆಲ್ಲ ತೋರಿಸ್ತೀನಿ.
ಹಾ ಸರ್.
ನಾವು ಏನು ದೊಡ್ಡ ಮಟ್ಟಕ್ಕೆ ಶೆಡ್ ಮಾಡಿಲ್ಲ.
ಹ್ಮ್
ಈಗ ದೊಡ್ಡ ಮಟ್ಟಕ್ಕೆ ಶೆಡ್ ಮಾಡಿ ಒಂದಷ್ಟು ದಿನ ಸಾಕ್ಬಿಟ್ಟು ಅದರಿಂದ ಲಾಸ್ ಮಾಡ್ಕೊಂಬಿಡ್ತಾರೆ. ಅಂದರೆ ಸುತ್ತ ನಾವೇನು ಈಗ ಸುತ್ತ ಬದಿನಲ್ಲಿ ಒಂದು ಸ್ವಲ್ಪ ಹಾಕೊಂಡಿದ್ದೀವಿ, ಒಳಗೆಲ್ಲ ಹಾಕಿದ್ವಿ.
ಹ್ಮ್ ಹ್ಮ್
ಗಿಡ ಕಟ್ ಮಾಡಿ ಗಿಡ ದೊಡ್ಡದಾಗ್ತಿದ್ದಂಗೆ ನಾವು ಚಡೆ ಗಿಡ ಎಲ್ಲ ಕಟ್ ಮಾಡಿದ್ವಿ. ಈಗ ಹೊರಗಡೆ ಸೈಡ್ ಮಾತ್ರ ಇದೆ. ಅದಕ್ಕೆ ಮ್ಯಾನೇಜ್ ಆಗಂಗೆ ಒಂದು ಐದಾರು ಸಾಕೊಂಡಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಅಂದರೆ ನೀವು ತೀರಾ ಖಾಲಿನೂ ಇರಬಾರ್ದು, ನಮ್ಮ ಮೇವೂ ವೇಸ್ಟ್ ಆಗಬಾರ್ದು.
ಹಾ ಹೌದು.
ಆಮೇಲೆ ನಮಗೆ ತೋಟಕ್ಕೆ ನೆರಳು ಬೇಕು ಸರ್.
ಹ್ಮ್ ಹ್ಮ್
ಹೊರಗಡೆ ಸೈಡು ಗಿಡ ಇರೋದ್ರಿಂದ ನಮಗೆ ತೋಟಕ್ಕೆ ನೆರಳಾಗುತ್ತೆ, ಬಿಸಿಲಿಗೆ ಒಣಗಲ್ಲ.
ಹಾ ಸರ್. ಸರ್, ಟೋಟಲ್ ಆಗಿ ಅಡಿಕೆ ಗಿಡಗಳು ಎಷ್ಟಿದಾವೆ ಮತ್ತು ಅದ್ರ ಜೊತೆಗೆ ಬೇರೆ ಬೇರೆ ಗಿಡಗಳು ಯಾವ್ಯಾವ ಎಷ್ಟಿದಾವೆ ಹೇಳ್ರಿ.
ಸರ್ ಅಂದರೆ ನಮಗೆ ಟೋಟಲ್ ಇಲ್ಲಿ ಮೂರು ಎಕರೆ ಇದೆ, ಹಾರನಹಳ್ಳಿ ಹತ್ರ ಎರಡು ಎಕರೆ ಇದೆ, ಅಷ್ಟರಲ್ಲೂ ಅಡಿಕೆ ತೋಟ ಇರೋದು.
ಹಾ ರೀ. ಹ್ಮ್ ಹ್ಮ್
ನಮ್ಮದು ಪೂರ್ತಿ ಅಡಿಕೆನೇ ಜಾಸ್ತಿ ಸರ್ ಮಾಡಿರೋದು.
ಅದ್ರ ಜೊತೆಗೆ ಏನೇನ್ ಗಿಡಗಳಿದಾವೆ ಸರ್?
ಸರ್ ಅಂದರೆ ಸ್ವಲ್ಪ ಮಟ್ಟಿಗೆ ಬಾಳೆ ಹಾಕಿದ್ದೀವಿ ಹೊರಗಡೆ ಸೈಡು.
ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ವೀಳ್ಯದೆಲೆ ಹಾಕಿದ್ದೀವಿ, ತೆಂಗಿನ ಗಿಡ ಹಾಕಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಮಟ್ಟಿಗೆ ಅಡಿಕೆ ಸಸಿ ಎಲ್ಲ ಮಾರ್ತೀವಿ ಸರ್. ಅಂದರೆ
ಓ
ಸರ್ ಅಂದರೆ ನಮ್ಮದು ಓದಿರೋದು I T I ಮಾಡಿದ್ದೀನಿ. ಅದರಿಂದ ನಮಗೆ ಮಳೆಗಾಲದಲ್ಲಿ ಅಂದರೆ ಅಡಿಕೆ ಕಟಾವಿರುತ್ತೆ, ಅದರಿಂದ ಕೆಲಸ ಜಾಸ್ತಿ. ಬೇಸಿಗೆಯಲ್ಲಿ ನಮಗೆ ಕೆಲಸ ಕಡಿಮೆ ಇರುತ್ತೆ.
ಹ್ಮ್
ಅದಕ್ಕೋಸ್ಕರ ನಾನು ಉಪಕಸುಬಾಗಿ ನಾನು ಸಬ್ಮರ್ಸಿಬಲ್ ಮೋಟ್ರ್ ವೈಂಡಿಂಗ್ ಎಲ್ಲ ಮಾಡ್ತೀನಿ, ಬೋರ್ವೆಲ್ ಲಿಫ್ಟಿಂಗ್ ಮಾಡ್ತೀನಿ.
ಹ್ಮ್ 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 ಹ್ಮ್
ಲಿಫ್ಟಿಂಗ್ ಗಾಡಿ ಇದೆ, ಜೀಪು ಮೋಟ್ರ್ ಎತ್ಕೊಡ್ತೀನಿ, ರೆಡಿ ಮಾಡಿಕೊಡ್ತೀನಿ, ಆ ಕಸುಬು ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಮಗೂ ಉಪಯೋಗ ಆಗುತ್ತೆ. ಅದರಿಂದನೂ ಸ್ವಲ್ಪ ಮಟ್ಟಿಗೆ ಇನ್ಕಮು ಎಕ್ಸ್ಟ್ರಾ ಇನ್ಕಮ್ಮು ಬರುತ್ತೆ.
ಎಕ್ಸ್ಟ್ರಾ ಇನ್ಕಮ್ ಬರುತ್ತೆ. ಹಾ
ಆಮೇಲೆ ಬೇಸಿಗೆಯಲ್ಲಿ ನಮಗೆ ಪ್ರಾಬ್ಲಮ್ ಬರೋದೇ ಮೋಟ್ರುಗಳು ಓಡೋದು, ಅದೆಲ್ಲ ನಾವೇ ಕಲ್ತಿರೋದ್ರಿಂದ ನಮ್ಗೆ ಈಸಿನೂ ಆಗುತ್ತೆ.
ಹ್ಮ್ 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 ಒಳ್ಳೆ ಅನ್ ನಿಮ್ ನಿಮ್ ತೋಟಕ್ಕೂ ಒಳ್ಳೆ ಅನುಕೂಲ ಆಗಿದೆ ಸರ್.
ಹಾಂ ಹಾಂ ತೋಟಕ್ಕೂ ಅನುಕೂಲ ಆಗುತ್ತೆ, ಕೆಲವೊಬ್ರು ರೈತರಿಗೂ ಹೆಲ್ಪ್ ಆಗುತ್ತೆ
ಹ್ಮ್ ಅಂದ್ರೆ ಯಾವಾಗ್ಲೂ ಕೆಲಸ ಕಂಟಿನ್ಯೂ ಆಗಿ ಇರಲ್ಲಲ್ಲ ತೋಟದಲ್ಲಿ, ಅದ್ರ ಜೊತೆ.
ಸರ್. ಅಂದರೆ ಮಳೆಗಾಲದಲ್ಲಿ ಅದು ಬರಲ್ಲ ಸರ್. ಅಂದರೆ ಮಳೆಗಾಲದಲ್ಲಿ ತೋಟದ ಕೆಲಸ ಇರುತ್ತೆ, ಬೇಸಿಗೆಯಲ್ಲಿ ತೋಟದ ಕೆಲಸ ಏನಿರಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಬರೀ ಗೊ ನೀರು ಅಷ್ಟೇ ನೋಡೋದು, ನೀರಿನ ನಿರ್ವಹಣೆ ಇರುತ್ತೆ, ಕಳೆ ನಿರ್ವಹಣೆನೂ ಬರಲ್ಲ ಬೇಸಿಗೆಯಲ್ಲಿ.
ಹ್ಮ್ ಹ್ಮ್
ಹಂಗೂ ಈಗ ಮನೇಲಿ ಹತ್ರ ನನ್ನ ತಮ್ಮ ನಮ್ಮ ಅಪ್ಪಾಜಿ ಇರ್ತಾರೆ, ಅದರಿಂದ ಸ್ವಲ್ಪ ಮಟ್ಟಿಗೆ ಅವರು ನೋಡ್ಕೊಂತಿರ್ತಾರೆ.
ಹ್ಮ್
ಅದರಿಂದ ತೋಟ ಮೇಂಟೈನ್ ಆಗುತ್ತೆ ಸರ್.
Okay sir.
ಸುತ್ತಲೂ ನಾವು ಬಾಳೆ ಇಕ್ಕಿದ್ದೀವಿ, ಅಡಿಕೆ ತೋಟ ಸುತ್ತ ಬಾಳೆ ಇಕ್ಕೊಂಡಿದ್ದೀವಿ.
ಹಾಂ ಹಾಂ.
ಏನಕ್ಕಪ್ಪ ಅಂದರೆ ಈ ತೋಟ ಸುತ್ತ ನಾವು ಬಿದ್ದಿರೋ ಗರಿನ ಉಳುಮೆ ಮಾಡಬೇಕಾದ್ರೆ ಎತ್ತಿ ಒಂದು ಸ್ವಲ್ಪ ಆಚೆ ಹಾಕ್ತೀವಿ.
ಹೌದು ಸರ್.
ಅದು ಗರಿ ನಮ್ಗೆ ಏನಾಗುತ್ತೆ ಅಂದರೆ ಗೊಬ್ಬರ ಆಗುತ್ತೆ. ಆ ಗೊಬ್ಬರನ ಬಳಸ್ಕೊಳಕ್ಕೋಸ್ಕರನೇ ನಾವು ಇಲ್ಲಿ ಹಾಕಿದ್ದೀವಿ.
ಓಹೋ ಹೋ. ಹಾಂ.
ನೋಡ್ಬೋದು ನೀವು, ಬಾಳೆನ ಒಂದು ಮರಿನೂ ಕಟ್ ಮಾಡಲ್ಲ, ಎಲ್ಲ ರೀ
ಅಂದರೆ ಯಾವ ಥರ ಬರುತ್ತೋ ಹಂಗೆ ಬಿಟ್ಬಿಡ್ತೀರಿ.
ಹಾಂ ಹಂಗೆ ಬಿಡ್ತೀವಿ.
ಹ್ಞೂ
ನಮಗೆ ಮರಿನೂ ಕಡಿಮೆ ಹೊಡೆಯುತ್ತೆ.
ಹ್ಞೂ ಹ್ಞೂ.
ನಮಗೆ ಇದು ಗರಿ ನೋಡ್ಬೋದು ನಿಮಗೆ, ವರ್ಷ ವರ್ಷ ನಮ್ಗೆ ಮಳೆಗಾಲ ಸ್ಟಾರ್ಟ್ ಆಗ್ತಿದ್ದಂಗೆ ಅದೇ ಕರಗಿ ಗೊಬ್ಬರ ಆಗುತ್ತೆ, ಗೊಬ್ಬರ ಆಗುತ್ತೆ.
ಇಲ್ಲೇ ಗೊಬ್ಬರ ಆಗಿಬಿಡ್ತದೆ. ಅದ್ರ ಜೊತೆಗೆ ಬಾಳೆಗೂ ಅನುಕೂಲ ಆಗ್ತದೆ.
ಅದು ಗೊಬ್ಬರ ಹೆಚ್ಚಾದಾಗ ನಾವು ತೆಗೆದು ಗಿಡಕ್ಕೂ ಹಾಕ್ತೀವಿ.
ಹ್ಞೂ
ನಾವು ಬಾಳೆ ನಮಗೆ ಒಂದು ನಾಲ್ಕರಿಂದ ಐದು ವರ್ಷ ಆಗಿದೆ ಅಲ್ಲೇ ಹಾಕಿ, ಇದುವರೆಗೂ ಯಾವುದೇ ರೀತಿ ರೋಗ ಬಂದಿಲ್ಲ.
ಹಾಂ ಹಾಂ ಹಾಂ. ಓಹೋ.
ಕೆಲವೊಬ್ಬರು ಒಂದು ಮೂರು ವರ್ಷಕ್ಕೆಲ್ಲ ತೆಗಿಬೇಕು, ತಿರುಗಿ ಹೊಸ ನಾಟಿ ಮಾಡಬೇಕು ಅಂತಾರೆ.
ಹಾಂ
ನಮ್ದು ಆ ರೀತಿ ಏನಿಲ್ಲ, ಐದು ವರ್ಷ ಆಗಿದೆ ಅಲ್ಲೇ.
ಹಾಂ ಹಾಂ ಹಾಂ.
ನೋಡ್ಬೋದು ನಿಮಗೆ.
ತುಂಬ ಚೆನ್ನಾಗಿ ಬಂದಿದೆ ಸರ್.
ಹಾಂ ಸರ್ ನೋಡಿ, ಅಲ್ಲಿ ಅಲ್ಲೂ ಒಂದು ಗೊನೆ ಹೊಡೆದಿದೆ, ಈ ಕಡೆನೂ ಒಂದು ಗೊನೆ ಹೊಡೆದಿದೆ.
ಹಾಂ.
ಆದರೂ ಎರಡೂ ಈಕ್ವಲಾಗೇ ಇದೆ, ಯಾವುದೋ ಒಂದು ಮೇಲೂ ಒಂದು ಕೀಳೇನಾಗಿಲ್ಲ.
ಹೌದು ಹೌದು ಸರ್.
ಈಗ ಹೆಚ್ಚೆ ಬಿಟ್ಟರೆ ಒಂದು ಮೇಲಾಗುತ್ತೆ, ಒಂದು ಕೀಳಾಗುತ್ತೆ ಅಂತಾರೆ, ಆ ರೀತಿ ಇಲ್ಲ.
ಹೌದು.
ಮಿನಿಮಮ್ ಆವ್ರೇಜ್ ಎಂಟರಿಂದ ಹತ್ತು ಕೆ ಜಿ ಗೊನೆ ಬರುತ್ತೆ
ಹ್ಞೂ ಹ್ಞೂ ಹ್ಞೂ.
ನಮಗೆ.
ಎಲ್ಲ ಎಲ್ಲ ಮರಿಯಲ್ಲೂ ಮ ಗೊನೆ ಬಿಡ್ತವೆ.
ಹಾಂ ಸರ್, ಎಲ್ಲದರಲ್ಲೂ ಬಿಡುತ್ತೆ.
ಹಾಂ
ಅಂದರೆ ಒಂದು ಕೆಲವೊಂದು ನಮ್ಗೆ ಇದರಲ್ಲಿ ಅಡಿಕೆ ಗಿಡದಲ್ಲಿ ಏನಪ್ಪ ತೊಂದರೆ ಅಂದರೆ ಯಾವುದೇ ರೀತಿ ಮರ ಏನು ಕಟ್ಟಂಗಿಲ್ಲ, ಇದರಲ್ಲಿ ಹಗ್ಗ ಹಾಕಿ ಅಡಿಕೆ ಮರಕ್ಕೆ ಸಪೋರ್ಟ್ ಕೊಟ್ಕೊತೀವಿ.
ಹಾಂ ಹಾಂ ಹೋ ಹೋ. ಅಂದರೆ ಇದಕ್ಕೇನು ಸಪೋರ್ಟ್ ಕಟ್ಟೋಕ್ಕೂ ಏನು ತೊಂದರೆ ಇಲ್ಲ.
ಅದರಿಂದ ನಮಗೆ ಹಾಂ ತೊಂದರೆ ಇಲ್ಲ.
ಹ್ಞೂ
ನಾವು ಈಗ ಬಿದಿರು ತಂದು ಕಟ್ಟಬೇಕು ಅನ್ನೋ ರೀತಿ ಇಲ್ಲ.
ಹ್ಞೂ ಹ್ಞೂ.
ಅಡಿಕೆ ಮರಕ್ಕೇ ದಾರ ಕಟ್ಕೊಂಡ್ರೆ ಅದರಲ್ಲೇ ಇದಾಗುತ್ತೆ, ಮುರ್ಕೊಳಲ್ಲ ಏನಿಲ್ಲ.
ಓಹೋ.
ಆಮೇಲೆ ಸಮರ್ಪಕವಾಗಿ ಅದೇ ನೀರು ಗೊಬ್ಬರ ಎಲ್ಲ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ
ನಾವು ಹೊಸ್ದಾಗೇನು ಹಾಕಿ ಈಗ ರೈಟ್ ಇಲ್ಲ ಅಂದರೆ ಬಾಳೆ ತೆಗಿಬೇಕು ಅಂತಾರೆ, ನಮ್ಗೆ ಹೊರಗಡೆ ಸೈಡ್ ಇರೋದ್ರಿಂದ ನಮಗೇನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಹ್ಞೂ. ಬದುನಲ್ಲಿ ಇರ್ತದೆ, ಏನು ತೊಂದರೆ ಇಲ್ಲ. ಮತ್ತು ಅಡಿಕೆ ತೋಟಕ್ಕೂ ಗಾಳಿಯಿಂದ ಸೇಫ್ಟಿ ಇರ್ತದೆ.
ಹಾಂ, ಬಿಸಿಲಿಗೆ ಸೇಫ್ಟಿ ಇರುತ್ತೆ, ಮಳೆಗಾಲದಲ್ಲಿ ವಾತಾವರಣ ತಂಪಿರುತ್ತೆ, ತರಕಾರಿ ಎಲ್ಲ ಬೆಳ್ಕೊಳೋದಕ್ಕೆ ಇದಾಗುತ್ತೆ.
ಹ್ಞೂ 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 ಹ್ಞೂ.
ಅದರಿಂದ ನೀವು ಹೊರಗಡೆ ಸೈಡ್ ಆದಷ್ಟು ಬಾಳೆ ಏನಾದರೂ ಬೆಳ್ಕೊಂಡ್ರೆ ಉತ್ತಮ ಆಗುತ್ತೆ.
ಹಾಂ ಸರ್.
ನೀವು ಆದಷ್ಟು ತ್ಯಾಜ್ಯನ ಯಾರೂ ಬೆಂಕಿ ಇಡೋದು ಏನು ಸುಡೋದು ಮಾಡಬೇಡ್ರಿ, ಈ ರೀತಿ ಹಾಕೊಳ್ರಿ, ಗೊಬ್ಬರ ಆಗುತ್ತೆ ನಿಮಗೆ.
ಆಮೇಲೆ ತೊಗೊಂಡು ತೋಟಕ್ಕೆ ಹಾಕೊಳಕ್ಕೆ ಬರ್ತದೆ.
ಅದೇ ರೀತಿ ನೀವು ಅದನ್ನೇ ಜಾಸ್ತಿ ಆಗ್ತಿದ್ದಂಗೆ ತೆಗೆದು ಅದನ್ನೇ ತೋಟಕ್ಕೆ ಹಾಕ್ಬೋದು.
ಹ್ಞೂ. ಮತ್ತು ಬದುವಿನಲ್ಲಿ ಕಳೆನೂ ಇರೋದಿಲ್ಲ ಈ ರೀತಿ ಹಾಕೋದ್ರಿಂದ.
ಹಾಂ, ಕಳೆನೂ ಬರಲ್ಲ. ನೋಡ್ಬೋದು ನೀವು, ಬಾಳೆ ನೆರಳಿರೋದ್ರಿಂದ ಬಾಳೆ ಸುತ್ತಲೂ ಇದಾಗಲ್ಲ, ನೆರಳಿಗೆ ಯಾವುದೇ ಕಳೆನೂ ಬರಲ್ಲ.
ಹಾಂ. ಬಾಳೆನೂ ತುಂಬ ಆರೋಗ್ಯವಾಗೈತಿ.
ಹಾಂ, ನೋಡ್ಬೋದು ನಿಮಗೆ ಅಷ್ಟು ಗಿಡ ಇದ್ರೂ ಹಸ್ರಿಗೆ ಯಾವ ರೀತಿ ಇದೆ ಅಂತೇಳಿ.
ಹೌದು ಸರ್. ಇದು ಬೇಸಿಗೆ ಸಮಯದಲ್ಲಿ
ಹಾಂ
ತುಂಬ ಚೆನ್ನಾಗಿ ಬಂದಿದೆ ಸರ್. ಸರ್, ಬಾಳೆ ಗೊನೆ ಯಾವ ಥರ ಬರುತ್ತೆ, ಅದನ್ನು ಯಾವ ಥರ ಮಾರ್ಕೆಟಿಂಗ್ ಮಾಡ್ತೀರಿ ಸರ್?
ಸರ್, ಅಂದರೆ ಇಲ್ಲೇ ಲೋಕಲಲ್ಲಿ ಸಂತೆಗಳು ನಡೆಯುತ್ತೆ.
ಹ್ಞೂ
ಇಲ್ಲೇ ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ರೋಡ್ ಸೈಡಲ್ಲೇ ತೂಕ ಮಾಡ್ತಾರೆ, ಅಲ್ಲೂ ಕೊಡ್ತೀವಿ.
ಹ್ಞೂ
ಮಾರ್ಕೆಟ್ಗೆ ಹೋದರೆ ತುಮಕೂರು ಹತ್ರ ಮಾರ್ಕೆಟ್ಗೆ ಹೋಗ್ತೀವಲ್ಲ, ಅಲ್ಲೂ ಕೊಡ್ತೀವಿ.
ಹ್ಞೂ ಹ್ಞೂ
ನಮಗೆ ಕಡಿಮೆ ಇದ್ದರೆ ಇಲ್ಲೇ ಕೊಡ್ತೀವಿ, ಜಾಸ್ತಿ ಇದ್ದರೆ ಅಲ್ಲಿ ತಗೊಂಡೋಗಿ ಮಾರ್ಕೆಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಅಂದರೆ ನಮ್ಗೆ ವರ್ಷ ಪೂರ್ತಿ ಇದ್ದೇ ಇರುತ್ತೆ. ನಮ್ಮ ಮನೆಗೆ ಏನೇ ಫಂಕ್ಷನ್ ಆದರೂ ನಮ್ಗೆ ನಮ್ಮಲ್ಲೇ ಗೊನೆನೂ ಸಿಗುತ್ತೆ, ಎಲೆನೂ ಸಿಗುತ್ತೆ
ಹ್ಞೂ. ಎಲೆನೂ ಸಿಗ್ತದೆ ಸರ್. ಎಲೆನೂ ಮಾರಾಟ ಆಗ್ತದಾ?
ಸರ್. ಎಲೆ ಏನು ಮಾರಿಲ್ಲ, ನಮಗೆ ವೀಳ್ಯದೆಲೆಗೆ ತರಗೊಂದು ಒಣಗಿರೋ ತರಗೊಂದು ಕಟ್ ಮಾಡ್ಕೊತೀವಿ.
ಹ್ಞೂ ಹ್ಞೂ. ವೀಳ್ಯದೆಲೆಗೆ ಬೇಕಾಗುತ್ತಾ?
ಹಾಂ, ವೀಳ್ಯದೆಲೆ ಪೆಂಡಿ ಮಾಡೋಕ್ಕೋಸ್ಕರ ನಾವು ತರಗ ಕಟ್ ಮಾಡ್ಕೊತೀವಿ.
ಓಹೋ ಹೋ ಹೋ.
ನಮಗೆ ಎರಡರಲ್ಲೂ ಎರಡು ಯಾವುದೇನು ವೇಸ್ಟ್ ಇಲ್ಲ ಸರ್, ಎಲ್ಲ ಯೂಸ್ ಮಾಡ್ಕೊತೀವಿ.
ಯೂಸ್ ಮಾಡ್ಕೊಂಡ್ರೆ ಎಲ್ಲನೂ ಕೆಲ್ಸಕ್ಕೆ ಬರ್ತದೆ.
ಹಾಂ, ಹಂಗೂ ನಮಗೆ ಕೆಲವೊಂದು ಟೈಮಲ್ಲಿ ವೀಳ್ಯದೆಲೆ ಕಟ್ ಮಾಡಲಿಲ್ಲ ಅನ್ನೋ ಟೈಮಲ್ಲಿ ಅದೇ ಗೊಬ್ಬರನೂ ಆಗುತ್ತೆ.
ಹಾಂ.
ಆಮೇಲೆ ಪೊಟ್ಯಾಶ್ ಇರುತ್ತೆ ಬಾಳೆಯಲ್ಲಿ ಜಾಸ್ತಿ ಅಂತಾರೆ ಆ ತ್ಯಾಜ್ಯದಲ್ಲಿ.
ಹೌದು ಸರ್.
ನಮಗೆ ಸ್ವಲ್ಪ ಮಟ್ಟಿಗೆ ಪೊಟ್ಯಾಶ್ ಪೂರೈಕೆ ಮಾಡ್ದಂಗೆ ಆಗುತ್ತೆ.
ಹಾಂ, ಅದ್ರ ತ್ಯಾಜ್ಯ ಎಲ್ಲ ಬಿದ್ದು ಭೂಮಿಗೆ ಸೇರ್ಕೊಳ್ಳುತ್ತೆ.
ಹಾಂ, ಸೇರ್ಕೊಳ್ಳುತ್ತೆ,
ಹ್ಞೂ, ಅಡಿಕೆ ಗಿಡಕ್ಕೂ ಅನುಕೂಲ ಆಗ್ತದೆ.
ಅಡಿಕೆ ಗಿಡಕ್ಕೂ ಅನುಕೂಲ ಆಗುತ್ತೆ
ಬದುವಿನಲ್ಲಿ ಎಷ್ಟು ಬಾಳೆ ಗಿಡಗಳಿದಾವೆ ರೀ?
ಸರ್. ಅಂದರೆ ನಮಗೆ ಈ ಕಡೆ ಒಂದು ಇಪ್ಪತ್ತೈದು ಬಾಳೆ ಇದೆ, ಈ ಕಡೆ ಒಂದು ಇಪ್ಪತ್ತೈದು, ಈ ಕಡೆ ಒಂದು ಇಪ್ಪತ್ತೈದು, ಒಂದು ಎಕರೆಗೆ ಒಂದು ನೂರು ಬಾಳೆ ಇದೆ ಸರ್ ಸುತ್ತ.
ಹ್ಞೂ ಹ್ಞೂ ನೂರು ಬಾಳೆ.
ಹಾಂ ಹಾಂ, ಮರಿ ಹಿಡಿದ್ರೆ ಜಾಸ್ತಿ ಆಗುತ್ತೆ.
ಅದ್ರ ಮರಿಗಳು ಹಿಡಿದ್ರೆ ಇನ್ನೂ ಜಾಸ್ತಿ ಆಗ್ತದೆ.
ನಾವು ಇಟ್ಟಿರೋದು ಗುಣಿ ಲೆಕ್ಕ ಮಾಡಿದ್ರೆ ನೂರು ಬಾಳೆ ಇಕ್ಕಿದ್ದೀವಿ
ಹ್ಞೂ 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 ಇದು ಅಂದಾಜು ಎಷ್ಟು ವರ್ಷದಿಂದ ಇದಾವೆ ಸರ್ ಇವು?
ಸರ್. ಅಂದರೆ ಅಲ್ಲೇ ಐದು ವರ್ಷ ಆಗಿದೆ ಸರ್ ಇದು.
ಐದು ವರ್ಷ. ಐದು ವರ್ಷ ಆದ್ರೂ ಯಾವುದೇ ಥರ ಸಮಸ್ಯೆ ಬಂದಿಲ್ಲ, ಗೊನೆಗಳು ಸರಿಯಾಗಿ ಬರ್ತಾ ಇದಾವೆ.
ಹಾಂ, ಸಮಸ್ಯೆ ಬಂದಿಲ್ಲ. ನೀವು ನೋಡ್ಬೋದು ಬೇಕಾದ್ರೆ ಸುತ್ತನೂ ನೋಡಿ, ಯಾವುದೇ ರೀತಿ ನಾವು ಮರಿ ಕಟ್ ಮಾಡಿಲ್ಲ, ಅದಕ್ಕೆ ಏನು ನಿರ್ವಹಣೆನೂ ಮಾಡಿಲ್ಲ ಜಾಸ್ತಿನೇ, ಆದ್ರೂ ಚೆನ್ನಾಗಿದೆ
ಹಾಂ ರೀ. ಹಾಂ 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 ತುಂಬ ಹೈಟನ್ನು ಬಂದಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ.
ಸರ್. ಆರೋಗ್ಯ ಇದ್ದರೆ ಅದು ತಾನಾಗಿ ತಾನಾಗಿ ಗಿಡ ಬೆಳೆಯುತ್ತೆ.
ಹೌದು ಸರ್.
ಅದಕ್ಕೆ ನಾವೇನು ತೊಂದರೆ ಮಾಡ್ದಲೇ ಇದ್ದರೆ ಆ ತನ್ನೆಟ್ಟಿ ತಾನೇ ಯಾವುದೇ ಸಸ್ಯ ಆಗಲಿ ಬೆಳೆಯುತ್ತೆ.
ಹಾಂ ಹಾಂ ಹಾಂ
ಈ ಕೆಲವೊಬ್ರು ನಾವೇನು ಮಾಡ್ತೀವಿ, ನೋಡೋಕೆ ಚೆನ್ನಾಗಿರೋಕ್ಕೋಸ್ಕರ ಅದನ್ನು ಲಕ್ಷಣವಾಗಿರಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವೇ ತೊಂದರೆ ಮಾಡ್ತೀವಿ.
ಹೌದು ಸರ್.
ಕೆಲವೊಂದು ತಪ್ಪು ಮಾಡ್ದಲೇ ಇದ್ದರೆ ಅದು ತನ್ನಟ್ಟಿ ತಾನೇ ಬಿಟ್ರೂ ಕೆಲವೊಂದು ಸಸಿ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಮಾಡ್ಕೊಂಡ್ರೆ ಪರವಾಗಿಲ್ಲ
ಹಾಂ ಸರ್, ವಿಶೇಷವಾಗಿ ಇದಕ್ಕೆ ಏನಾದರೂ ಔಷಧಿ ಗೊಬ್ಬರ ಈ ಥರ ಏನಾದರೂ ಕೊಡ್ತೀರಾ?
ಸರ್.
ಬರೀ ಬದುನಲ್ಲೇ ಆಟೋಮೆಟಿಕ್ಕಾಗಿ ಬರ್ತದೆ ಸರ್?
ಔಷಧಿಯನ್ನು ಸರ್ ಬಾಳೆಗೆ ನಾವು ಇದುವರೆಗೂ ಔಷಧಿ ಕೊಟ್ಟಿಲ್ಲ.
ಹಾಂ
ಅಡಿಕೆ ತೋಟಕ್ಕೆ ಗೊಬ್ಬರ ಹಾಕ್ತೀವಿ. ಆ ಗೊಬ್ಬರ ಹಾಕ್ವಾಗ ಇದಕ್ಕೂ ಸೇಮ್ ಅದೇ ರೀತಿ ಒಂದೊಂದು ಡಬ್ಬ ಗೊಬ್ಬರ ಹಾಕಿರ್ತೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಡಿಕೆ ತೋಟಕ್ಕೆ ಏನು ಹಾಕ್ತೀವೋ ಅದೇ ರೀತಿ ಗೊಬ್ಬರ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಂತ ಏನು ನೀರು ಬಿಡಲ್ಲ. ಅಡಿಕೆ ತೋಟಕ್ಕೆ ಏನು ನೀರು ಬಿಡ್ತೀವೋ ಅದೇ ನೀರಲ್ಲೇ ಅದು ಅದೇ ಬರುತ್ತೆ.
ಅದೇ ತೇವಾಂಶದಲ್ಲೇ ಬೆಳೀತದೆ.
ಆಮೇಲೆ ಗರಿ ಕೂಡ ಹಾಕಿರೋದ್ರಿಂದ ಬಾಳೆನೂ ಒಣಗಲ್ಲ
ಹ್ಞೂ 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 ತುಂಬ ಚೆನ್ನಾಗಿ ಬಂದಿದೆ ಸರ್, ತುಂಬ ಹಚ್ಚ ಹಸಿರಾಗಿದೆ. ಎಲೆಗಳ ಆಕಾರನೂ ಚೆನ್ನಾಗಿದಾವೆ ಸರ್, ದೊಡ್ಡ ದೊಡ್ಡದಾಗಿ ಬಂದಿದ್ದಾವೆ. ಯಾವ ವೆರೈಟಿ ಇದೆ ಸರ್ ಇದು?
ಸರ್. ಇದು ಪುಟ್ಟಬಾಳೆ ಅಂತೇಳಿ ನಮ್ಮ ಲೋಕಲಲ್ಲೇ ಹಾಗೆ ಹಾಕಿರೋದು. ನಾವು ಯಾವುದೇ ರೀತಿ ಹೈಬ್ರಿಡ್ ಆಗಲಿ ತಂದು ಹಾಕಿಲ್ಲ.
ಹ್ಞೂ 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 ಹ್ಞೂ
ನಮ್ಮ ಲೋಕಲಲ್ಲೇ ಯಾವ್ದು ಬೆಳೀತಿದ್ವೋ ಅದರಲ್ಲೇ ನಾವು ಮರಿ ಕಿತ್ತು ನಾಟಿ ಮಾಡಿರೋದು.
ಹ್ಞೂ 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 ಓಕೆ ಸರ್.
ಸೊಸಿನೂ ತಮ್ಮನ್ನ ಪ್ಲಾಂಟೇಷನ್ ಮಾಡಿಲ್ಲ. ಆದಷ್ಟು ನಮ್ಮ ಲೋಕಲಲ್ಲಿ ಹೊಂದ್ಕೊಂಡ್ರೆ ತಳಿಯನ್ನೇ ಬೆಳೆಯೋದು ಉತ್ತಮ ಸರ್.
ಹ್ಞೂ, ಬೇರೆ ಬೇರೆ ತಂದು ಪ್ರಯೋಗ ಮಾಡೋ ಬದಲು.
ತಾಂಬಂದು ಅದೆಲ್ಲ ಲಾಸ್ ಆಯಿತು ಅನ್ನೋದ್ಕಿಂತ ಮಿನಿಮಮ್ ಆದಾಯ ಬರಲಿ, ನಮ್ಮ ಲೋಕಲಲ್ಲೇ ಎಲ್ಲರೂ ಚೆನ್ನಾಗಿರುತ್ತವ ಬಾಳೆ ಮರಿ ಕೊಡೋರ ಹತ್ರ ತಗೊಂಬಂದು ಹಾಕೊಂಡ್ರೆ ಯಾವುದೇ ರೀತಿ ತೊಂದರೆ ಬರೋಲ್ಲ.
ಹ್ಞೂ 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 ಒಟ್ಟಿನಲ್ಲಿ ಬಾಳೆಯಿಂದಲೂ ಆದಾಯ ಪಡಿತಾ ಇದ್ದೀರಿ.
ಹಾಂ ಸರ್, ಬಾಳೆಯಿಂದನೂ ಆದಾಯ ಬರ್ತಾಯಿದೆ, ಪರವಾಗಿಲ್ಲ ಸರ್. ಅಂದರೆ
ಅಡಿಕೆ ತೋಟ ಮಾಡಿರೋಂಥ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ಅನುಭವ?
ಸರ್ ಅಂದರೆ ಇವಾಗಿನ ರೈತರು ಏನಪ್ಪ ಅಂದರೆ ಅಡಿಕೆ ಅಂದರೆ ಅಡಿಕೆ ಮಾತ್ರ ಮಾಡಬೇಕು, ಅದಕ್ಕೆ ತೊಂದರೆ ಆಗಬಾರ್ದು, ಬೇರೆ ರೀತಿ ತೆಂಗು ಹಾಕ್ಬಾರ್ದು, ಈ ಸುತ್ತಲಾಗುತ್ತೆ, ಆ ರೀತಿ ಎಲ್ಲ ಮೂಢನಂಬಿಕೆ ಇದೆ.
ಹ್ಞೂ ಹ್ಞೂ
ನೀವು ನೋಡಿರ್ಬೋದು, ನಾನು ಹೇಳೋದು ಬೇಡ. ಹೊರಗಡೆ ಸೈಡು ನಮಗೆ ತೆಂಗಿನ ಗಿಡನೂ ಇದೆ, ಬಾಳೆನೂ ಇದೆ, ಯಾವುದೇ ರೀತಿ ತೋಟದಲ್ಲೂ ಡಿಫ್ರೆನ್ಸ್ ಕಾಣ್ತಾ ಇಲ್ಲ. ನಾನು ಹೇಳಂಗೇನಿಲ್ಲ, ವಿಡಿಯೋದಲ್ಲಿ ನೀವೇ ನೋಡಿರ್ತೀರ.
ಹಾಂ ಸರ್.
ಆಮೇಲೆ ಅಡಿಕೆ ಅಡಿಕೆ ಅಂತ ಅಡಿಕೆ ಹಿಂದೆಯೇ ಹೋಗ್ತಿರ್ತಾರೆ. ಇದು ಬಾಳೆ ನಮಗೆ ಖರ್ಚಿಗಾದರೂ ಆಗುತ್ತೆ, ಮನೆ ಖರ್ಚು ಮೇಂಟೆನೆನ್ಸ್ಗಾಗೋದ್ರೂ ಆಗುತ್ತೆ.
ಹ್ಞೂ
ತಿಂಗಳಲ್ಲಿ ಇಷ್ಟು ಮಿನಿಮಮ್ ಆದಾಯ ಅಂತ ಒಂದು ಐದು ಸಾವಿರನಾದರೂ ಬಂದೇ ಬರುತ್ತೆ.
ಹ್ಞೂ
ನಮಗೆ ಇದನ್ನು ಹೊಸ್ದಾಗಿ ನಾವು ತಿರ್ಗಾ ಪ್ಲಾಂಟೇಶನ್ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಸರಿ ಪ್ಲಾಂಟೇಶನ್ ಮಾಡಿದ್ರೆ ಅದು ನೀವು ಯಾವುದೇ ರೀತಿ ಕೆಮಿಕಲ್ ಹಾಕ್ತಲೇ ಇದ್ದರೆ ಮಿನಿಮಮ್ಮು ಒಂದು ಎಂಟು ಹತ್ತು ವರ್ಷನಾದರೂ ಇರುತ್ತೆ.
ಪರ್ಮನೆಂಟ್. ಹಾಂ ಹಾಂ
ಈಗ ನಮಗೆ ಐದು ವರ್ಷ ಆಗಿದೆ, ಇದೇ ರೀತಿ ಏನೂ ರೋಗ ಬಂದಿಲ್ಲ. ಆದರೆ ಕಳೆ ಔಷಧಿ ಮಾತ್ರ ಸ್ಪ್ರೇ ಮಾಡಬಾರ್ದು. ನಾನು ಎಲ್ಲದು ಹೇಳೋದು ಅಷ್ಟೇ ರೈತರಿಗೆ, ಯಾವುದೇ ರೀತಿ ನಮಗೆ ಬೇಗ ಕಳೆ ಔಷಧಿ ನೀವು ಬಾಳೆಗೆ ಸ್ಪ್ರೇ ಮಾಡಿದ್ರೆ ಮಾತ್ರ ಕಳೆ ಔಷಧಿ ಬೇಗ ತೋರಿಸುತ್ತೆ.
ಹೌದು.
ಅಡಿಕೆಗಿನ್ನ ಬೇಗ ರಿಸಲ್ಟ್ ತೋರಿಸೋದೇ ಕಳೆ ಔಷಧಿ ಬಾಳೆ.
ಹಾಂ
ನಿಮ್ಗೆ ಏನೇ ತೊಂದರೆ ಆಗಲಿ ಬಾಳೆ ಮಾತ್ರ ಬೇಗ ತೋರಿಸುತ್ತೆ.
ಹೌದು.
ಅದಕ್ಕೋಸ್ಕರ ನೀವು ಬಾಳೆಗೆ ಯಾವುದೇ ರೀತಿ ತೊಂದರೆ ಆಗ್ದಂಗೆ ನೋಡಿಕೊಂಡ್ರೆ ನೋಡ್ಬೋದು ನೀವು, ಚೆನ್ನಾಗಿ ಬರುತ್ತೆ.
ಹಾಂ ಸರ್.
ನಾವು ಬಾಳೆಯಿಂದನೂ ಸ್ವಲ್ಪ ಆದಾಯ ಪಡ್ಕೊತಾ ಇದ್ದೀವಿ. ನಾವು ಒಂದೇ ಅಂತ ಏನು ಮಾಡಿಲ್ಲ ಸರ್, ಎಲ್ಲದರಿಂದನೂ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಎಲ್ಲದೂ ಇದೆ. ಒಂದೇ ಮಾಡು ಒಂದೇ ನೆಚ್ಕೊಂಡು ಒಂದೇ ಇದು ಮಾಡಿ ಲಾಸ್ ಆಗಬಾರ್ದು ರೈತರು. ಎಲ್ಲ ಥರದ್ದು ಬೆಳೀರಿ, ಎಲ್ಲ ರೀತಿ ಅನುಭವನೂ ಬರುತ್ತೆ ನಿಮಗೆ.
ಹಾಂ
ನಿಮಗೆ ಕೆಲವೊಂದು ಅನುಭವನೂ ಪಡ್ಕೊತೀರ
ಈ ಥರ ಬದುವಿನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಬಂದರೆ ಮುಂದೆ ಅದನ್ನು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೋಬೋದು.
ಸರ್. ಚೆನ್ನಾಗಿ ಬಂದೇ ಬರುತ್ತೆ, ಅದೇ ರೀತಿ ಏನು ತೊಂದರೆ ಇಲ್ಲ.
ಹ್ಞೂ
ನೀವು ಬದಿನಲ್ಲಿ ಖಾಲಿ ಬಿಡ್ತಾರೆ, ಖಾಲಿ ಬಿಡೋ ಬದಲು ಬಾಳೆ ಹಾಕೊಳ್ರಿ.
ಹ್ಞೂ
ಆಮೇಲೆ ಒಂದು ಎರಡು ವರ್ಷ ಆದಮೇಲೆ ನಿಮಗೆ ಅದ್ರ ಆದಾಯ ಕಂಡ ಮೇಲೆ ನೀವೇ ಬೇರೆ ಜಮೀನಿಗೆ ನೀವೇ ಪ್ಲಾಂಟೇಷನ್ ಮಾಡ್ಕೊತೀರ, ನಿಮಗೆ ಇಂಟ್ರೆಸ್ಟ್ ಬರುತ್ತೆ, ಆದ್ದರಿಂದ ನಿಮಗೂ ಹೆಲ್ಪ್ ಆಗುತ್ತೆ.
ಓಕೆ ಸರ್. ಓಕೆ ಸರ್, ಧನ್ಯವಾದಗಳು ಸರ್.
ಹಾಂ ಹಾಂ ಧನ್ಯವಾದಗಳು ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ಯುವ ಕೃಷಿಕರು ಸಹೋದರರಿಬ್ಬರು ಉತ್ತಮವಾಗಿ ತೋಟನ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ವಿಶೇಷವಾಗಿ ಏಳು ವರ್ಷದಲ್ಲೇ ಆ, ಈ ರೀತಿ ಅಡಿಕೆ ಗಿಡಗಳು ಬಂದಿವೆ. ನಾಲ್ಕನೇ ಐದನೇ ವರ್ಷದಿಂದಲೇ ಇದರಿಂದ ಫಸಲನ್ನು ಪಡಿತಾ ಇದ್ದಾರೆ. ಆ, ಈ ರೀತಿ ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಯಾವ್ದ್ರಲ್ಲಾದ್ರೂ ಸಕ್ಸಸ್ ಪಡಿಬೋದು. ಇವರು ವಿದ್ಯಾವಂತರು, ಜಾಬ್ ಮಾಡಿ ಆರಾಮಾಗಿರ್ಬೋದು ಸಿಟಿಲಿ. ಆದ್ರೆ ಮುಂದಿನ ಫ್ಯೂಚರನ್ನ ಲೆಕ್ಕದಲ್ಲಿ ಇಟ್ಕೊಂಡು ರಿಟೈರ್ಡ್ ಆದ್ಮೇಲೆ ಕೆಲಸ ಇರೋದಿಲ್ಲ. ಅದೇ ತೋಟನ ಈ ಕಷ್ಟಪಟ್ಟು ನಿರ್ವಹಣೆ ಮಾಡಿದ್ರೆ ಮುಂದೆ ರಿಟೈರ್ಡ್ ಅಲ್ಲೂ ಕೂಡ ಪೇಮೆಂಟ್ ಬರ್ತದ ಅನ್ನೋ ಒಂದು ಲಾಜಿಕ್ ಅನ್ನ ಇಟ್ಕೊಂಡು ಅಣ್ಣ ತಮ್ಮರಿಬ್ರು ಕಷ್ಟಪಟ್ಟು ಕೃಷಿನ ಮಾಡಿದ್ದಾರೆ, ಉತ್ತಮವಾದಂತ ತೋಟನ ನಿರ್ಮಾಣ ಮಾಡಿದ್ದಾರೆ. ಆ ಇಷ್ಟೊತ್ತು ವಿಶೇಷವಾದಂತ ಮಾಹಿತಿ ನೀಡಿದಂತ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಆ ಇನ್ನೊಂದು ವಿಶೇಷತೆ ಏನಂದ್ರೆ ಇವ್ರದೇ ಒಂದು ಯೂಟ್ಯೂಬ್ ಚಾನಲ್ ಇದೆ, ಫಾರ್ಮರ್ ಫ್ರೆಂಡ್ ತುಮಕೂರ್ ಅಂತ.
ಧನ್ಯವಾದಗಳು.
ಇವರು ಕೂಡ ತಮ್ಮ ತೋಟದಲ್ಲಿ ಮಾಡುತ್ತಿರುವಂತ ಕೆಲಸಗಳ ಬಗ್ಗೆ, ಹೊಸ ಹೊಸ ಐಡಿಯಾಗಳ ಬಗ್ಗೆ ಮಾಹಿತಿ ಹಾಕ್ತಾ ಇರ್ತಾರೆ. ಆ ಅವರ ಚಾನಲ್ ಅನ್ನು ಕೂಡ ವೀಕ್ಷಿಸ್ಬೋದು, ಅಲ್ಲಿನೂ ಮಾಹಿತಿ ಪಡಿಬೋದು ಅಂತ ಹೇಳ್ತಾ, ಆ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಇವ್ರು ಮಾಡುತ್ತಿರುವ ಕೃಷಿ ಪದ್ಧತಿ ಮಾಹಿತಿ ಸಿಗಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.